Magha Purnima ಇವತ್ತು ವಿಶೇಷ. Magha hunnime ಅಲ್ವಾ, Magha masa ಮಾಘ ಸ್ನಾನಕ್ಕೆ ಬಂದಿದ್ದು. ಪೂಜೆ ಎಲ್ಲ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು. ಸ್ನಾನ ಮಾಡ್ಕೊಂಡು ದರ್ಶನ ಎಲ್ಲ ಮಾಡ್ಕೊಂಡು ಪ್ರಸಾದ ಕೊಟ್ಟರು ತಿಂತಾ ಇದ್ವಿ.
ವೆಹಿಕಲ್ ಎಲ್ಲ ಅಷ್ಟೇ ಏನು ತೊಂದರೆ ಇಲ್ಲ.
ಹಾ, ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಚೆನ್ನಾಗಿದೆ.
ಇವ
ನಾಷ್ಟ ಪ್ರಸಾದ ಕೊಟ್ಟರು, ನಾಷ್ಟ ಮಾಡ್ತಿದ್ವಿ. ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು. ದರ್ಶನ ಮುಗಿಸ್ಕೊಂಡು ಇವಾಗ ಹೊರಟಿದ್ವಿ.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ
ನಾವು ಆಲೇ ಮೂರ್ ನಾಲ್ಕು ಐದು ವರ್ಷದಿಂದ ಬರ್ತಾ ಇದ್ವಿ.
ನಿಮಿಷಾಂಬಕ್ಕೆ?
ಹಾ, ಬರ್ತಾ ಇದ್ವಿ.
ಇಲ್ಲಿ ಬಂದಾಗಿಂದ ನಮಗೆ ತುಂಬಾ ಒಳ್ಳೇದಾಗಿದೆ. ಇಲ್ಲಿ ಬಂದಾಗಿಂದ ನಮಗೆ ತುಂಬಾ ಒಳ್ಳೆ ತುಂಬಾ ಒಳ್ಳೇದಾಗಿದೆ.
ಹ್ಞೂ
ಊಟದ ಅನುಕೂಲ, ವೆಹಿಕಲ್ ಅನುಕೂಲ, ಎಲ್ಲ ದೇವ್ರ ದರ್ಶನ ತುಂಬಾ ಚೆನ್ನಾಗಾಯ್ತು.
ಹ್ಞೂ
ಈ ದೇವಿ ನಮ್ಮನ್ನ ಚೆನ್ನಾಗಿ ಕಾಪಾಡ್ಕೊಂಡು ಬರ್ತಾ ಇದೆ.
ಹ್ಞೂ ನಿಮ್ಮೂರು ಯಾವುದು?
ನಮ್ಮೂರು ಬೆಂಗಳೂರು. ನಮ್ದು ಬೆಂಗಳೂರು.
ಹೆಸರು ಹೆಸರು ನಿಮ್ಮದು?
ನಮ್ದು ಪದ್ಮಾವತಮ್ಮ ಅಂಜಿನಪ್ಪ. ಇವರು ವಿರೂಪಾಕ್ಷ ನಯನ. ಏ, ನಿಮ್ಮ ಯಜಮಾನ ಹೆಸರು, ನಿನ್ನ ಹೆಸರು?
ನಿಮ್ಮ ಹೆಸರು ಹೇಳಿ.
ಹಾ, ಯಾಕಪ್ಪ?
ನಯನ ವಿರೂಪಾಕ್ಷ.
ನೀವು ಯಾವಾಗಲೂ ಇಲ್ಲೇ ಬರ್ತಾ ಇದ್ದೀರಾ ನಿಮಿಷಾಂಬಕ್ಕೆ?
ಹಾ ಹಾ.
ನಾಲ್ಕು ವರ್ಷದಿಂದ ಬರ್ತಾ ಇದ್ದೀವಿ. ಮುಂಜಾನೆ ಎದ್ದು ಮಾಘ ಸ್ನಾನ ಮಾಡಿ ದೇವ್ರ ದರ್ಶನ ಮಾಡಿ ಎಲ್ಲ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಎಲ್ಲ ಭಕ್ತರು ತುಂಬ ಸಹಕರಿಸಿ, ಪೊಲೀಸ್ನವರು ಮತ್ತು ಎಲ್ಲ ಆಡಳಿತ ವರ್ಗದವರೆಲ್ಲ ತುಂಬ ಸಹಕಾರ ಕೊಟ್ಟು ನಮಗೆ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ರು. ತುಂಬ ಸಂತೋಷವಾಯಿತು. ದೇವರು ಬ ಭಾಳ ವಿಜೃಂಭಣೆಯಿಂದ ಅಲಂಕಾರ ಮಾಡಿದ್ದಾರೆ. ಅದು ನೋಡಿ ತುಂಬ ಸಂತೋಷವಾಯಿತು. ತುಂಬ ಚೆನ್ನಾಗಿದೆ. ನದಿ ತೀರ ತುಂಬ ಚೆನ್ನಾಗಿದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.